ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜುಲೈ 18. ಮೈಸೂರಿನ ಜೆಎಲ್‌ಬಿ ರಸ್ತೆಯಲ್ಲಿರುವ the institute of engineer ಸಭಾಂಗಣದಲ್ಲಿ mysuru ಜಿಲ್ಲಾ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಉದ್ಯಮಿದಾರರ ಸಂಘದ ವತಿಯಿಂದ mysuru ಜಿಲ್ಲಾ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಭಾವಿ ಹಾಗೂ ಹಾಲಿ ಕೈಗಾರಿಕೋದ್ಯಮಿಗಳ ಸಭೆ ಮತ್ತು ಕೈಗಾರಿಕೋದ್ಯಮಿಗಳ ಕೈಗಾರಿಕಾ ನಿವೇಶನ ಮಳಿಗೆ ಹಂಚಿಕೆ ಪಡೆದು ಯೋಜನೆ ಅನುಷ್ಠಾನಗೊಳಿಸಲು ಇರುವ ಹಲವು ಬಗೆಯ ಸಮಸ್ಯೆಗಳ ಬಗ್ಗೆ ಅಹವಾಲುಗಳನ್ನು ಸ್ವೀಕರಿಸುವ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ KARNATAKA ದಲಿತ ಉದ್ಯಮಿದಾರರ ಸಂಘದ ಕಾರ್ಯಾಧ್ಯಕ್ಷರಾದ ಸಿಜಿ ಶ್ರೀನಿವಾಸ್, mysuru ಜಿಲ್ಲಾ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಉದ್ಯಮಿದಾರರ ಸಂಘದ ಅಧ್ಯಕ್ಷರಾದ ಆರ್. ಮಂಜುನಾಥ್, ಕಾರ್ಯದರ್ಶಿ ವಿಜಯ್ ಶಂಕರ್, ಆದರ್ಶ್ ಯಲ್ಲಪ್ಪ, ಜನಾರ್ದನ್, ಈಶ್ವರ್ ಚಕ್ರಿರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಬೆಂಗಳೂರಿಗೆ 2 ವರ್ಷದಿಂದ ಬಂದಿದೆ. ತಮ್ಮ ರೂಮಲ್ಲಿ ತಿಂಡಿ ಮಾಡಿಸಿ ಊಟ ಮಾಡಿಸಿ ನನ್ನ ಸಮಸ್ಯೆನ ಬಗೆಹರಿಸ್ಕೋ ಕಷ್ಟಪಡು ಅಂತ ಹೇಳಿದ್ರಿ. ಈಗ ನಾನು ಕಳೆದ 9 ವರ್ಷದಿಂದ ಒಂದು ಫ್ಲೋರ್ ಮಿಲ್ ಮಾಡಿ, ಕಳೆದ 5 ವರ್ಷದಿಂದ ಒಂದು ನಂಬಿಕೆ ಸಿರಿಧಾನ್ಯ ಪ್ರೋಟೀನ್ ಪೌಡರ್ನ ಒಂದು ಕಂಪನಿ ಮಾಡಿದ್ದೇನೆ. ಕಾರಣಾಂತರಗಳಿಂದ 2020ರಲ್ಲಿ ಕೊರೋನಾ ಬರಲಾಗಿ 3 ವರ್ಷ ಕಂಪ್ನಿನ ಇಲ್ಲಿ ಯಾವುದೇ ಪ್ರೊಡಕ್ಷನ್ ಮಾಡೋದು ಮಾರ್ಕೆಟ್ ಮಾಡೋಕ್ಕಾಗಿಲ್ಲ. ಆದ್ರೆ ಕಂಪ್ನಿ ಜೀವಂತ ಉಳಿಸಿದೆ. ಕಳೆದ ವರ್ಷ ಕಾರಣಾಂತರಗಳಿಂದ ಸೀಸಿಂಗ್ ಲೆವೆಲ್ ಬಂತು. ಹಾಗಾಗಿ ನಾನು ಬ್ಯಾಂಕಲ್ಲಿ ಹೋಗಿ ದಯಮಾಡಿ ಉಳಿಸ್ಕೊಡಿ, ನಾನು ಯಾವುದೇ ಕಾರಣಕ್ಕೂ ಹಾಳು ಮಾಡ್ಕೊಳ್ಳೋದು, ಖಂಡಿತ ಉಳಿಸ್ಕೊಡ್ತೀನಿ ಅಂತ ತುಂಬಾ ಮನವಿ ಮಾಡಿದೆ. ಬ್ಯಾಂಕ್ ಒಪ್ಪಿಲ್ಲ, ಮನೆ ಮತ್ತು ಇಂಡಸ್ಟ್ರಿ ಸೀಸಿಂಗ್ ಲೆವೆಲ್ ಬಂತು. ಆಗ ಮಂಜುನಾಥ್ ಸರ್ಗೆ ಸರ್ ಎಲ್ಲ ಹತ್ರ ಮನವಿ ಮಾಡ್ಕೊಂಡಿದ್ದೆ. ಈಗ ನಾನು ಈ ಸಂದರ್ಭದಲ್ಲಿ ಕೇಳೋದಿಷ್ಟೇ, ಈ ಒಂದು ಸಭೆನ ಮಾಡೋದು ಕುಂದುಕೊರತೆಗಳ ಬಗೆಹರಿಸೋಕ್ಕೋಸ್ಕರ 10 10 ಅಂತ ಹೇಳ್ಬೋದು, 10 11 ಅಂತ ಹೇಳಕ್ಕಾಗೋದಿಲ್ಲ. ನನ್ನ ಸಮಸ್ಯೆಯಾಗಿ ಉಳಿಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾನು ಕಳೆದ 1 ವರ್ಷದಿಂದ ಇಂಡಸ್ಟ್ರಿ ಉಳಿಸ್ಬೇಕು ಅಂತೇಳಿ ಅಲ್ಲಿ ಸುಮಾರು 8 ಜನ ಕೆಲಸ ಮಾಡ್ತಾರೆ. 8 ಜನ ಕೆಲಸ ಮಾಡಿದ್ರೆ ಅವ್ರು ಬದುಕು ಕಟ್ಕೊಂಡಿದ್ದೀನಿ. ಆ ಇಂಡಸ್ಟ್ರಿ ಉಳಿದ್ರೆ ಕಡಿಮೆ ಅಂದ್ರೂ 100 ಜನಕ್ಕೆ ಕೆಲಸ ಕೊಡಬಹುದು ಮುಂದಿನ ದಿನಗಳಲ್ಲಿ. ಹಾಗಾಗಿ ನಾನು ಕಳೆದ 6ನೇ ತಿಂಗಳಲ್ಲಿ ಆ 5 ಲಕ್ಷ ಕಟ್ಟಿ ಪ್ರತಿ ತಿಂಗಳು 60,000 ಕಟ್ತೀನಿ 5ನೇ ತಾರೀಕು ಒಳಗಡೆ. ನೀವು ಒಂದು ದಿನ ಮಿಸ್ ಆದ್ರೆ ಮತ್ತೆ ಸೀಸ್ ಮಾಡ್ಬೋದು ಅಂತೇಳಿ ನಾನು ಆರೋ ಹತ್ರ ನಾನು ಅವ್ರ ಹತ್ರ ಮನವಿ ಮಾಡಿಕೊಟ್ಟೆ. ಅವ್ರು ಕನ್ವಿನ್ಸ್ ಆದ್ರು. ನಾನು ಪ್ರತಿ ತಿಂಗಳು 60,000 5ನೇ ತಾರೀಕು ಕಟ್ಕೊಂಡ್ ಬಂದು ಇದುವರೆಗೂ 17,60,000 ಕಟ್ಟಿದ್ದೀನಿ. ಸಂಪಾದನೆ ಮಾಡಿ ದುಡಿದು ದಯಮಾಡಿ ನನಗೆ ಬ್ಯಾಂಕ್ ಅಲ್ಲಿ ಲೋನ್ ಎಫ್ ಅಂತ ರಿಜಿಸ್ಟ್ರೇಷನ್ ಮಾಡ್ಕೊಡ್ತಾ ಇಲ್ಲ. ಆ ರಿಜಿಸ್ಟ್ರೇಷನ್ ಮಾಡ್ಕೊಟ್ರೆ ನನಗೆ ಬ್ಯಾಂಕ್ ಬೇರೆ ಬ್ಯಾಂಕ್ ಅವರು ಎಷ್ಟು ಲಕ್ಷ ಬೇಕಾದ್ರೂ ಕೊಡ್ತಾರೆ. ಬಂಡವಾಳ ಹಾಕೊಂಡು ನಾನು ಉದ್ಯೋಗ ಇಂಪ್ಲಿಮೆಂಟ್ ಮಾಡ್ಬೋದು. ಹಾಗಾಗಿ ದಯಮಾಡಿ ಈ ಒಂದು ಸಮಸ್ಯೆನ ಸರ್ ಬಗೆಹರಿಸ್ಕೊಡ್ಬೇಕು ಅಂತ ನಾನು ಎಲ್ಲ ಸಮ್ಮುಖ ಮನವಿ ಮಾಡ್ಕೊಳ್ತೀನಿ.
ನಾವು ಮಂಡ್ಯದಿಂದ ಬಂದಿದ್ದೀವಿ. ಈ ದಲಿತ ಯೋಜನೆಗಳು ನಮ್ಗೆ ಏನು ಗೊತ್ತಿರಲಿಲ್ಲ.
ಸರ್ ಸಿ.ಜಿ. ಶ್ರೀನಿವಾಸ್ ಅವರಿಂದ ನಮ್ಗೆ ಪ್ರತಿಯೊಂದು ವಿಷಯಗಳು ಗೊತ್ತಾಗ್ತಾ ಇದೆ.
ನಮಗೂ ಗೊತ್ತಿದೆ, ನಾವು ಕರೆಕ್ಟಾಗಿ ಕೆಲಸ ಮಾಡ್ತಾ ಇಲ್ಲ, ನೀವು ನಮಗೆ ಫೀಡ್ಬ್ಯಾಕ್ ಕೊಡ್ತಾ ಇಲ್ಲ. ನಿಮ್ಮ ಸಮಸ್ಯೆಗಳೇನು ಅಂತ ನೀವು ಎಕ್ಸಾಕ್ಟ್ ಆಗಿ ಕೊಟ್ಟರೆ ತಾನೇ ನಮ್ಗೆ ಅರ್ಥ ಆಗೋದು. ನನಗೆ ನೀವು ಎಷ್ಟೋ ಜನ ಬಂದಿದ್ದೀರಿ, ನನಗೆ KIADB PC ಕೊಟ್ಟಿಲ್ಲ ಸರ್ ಅಂದ್ಬಿಡ್ತೀರಿ. ನೀವು ಯಾರು ಅಂತ ಹೇಳ್ಬೇಕು, ಯಾವ ಮಳಿಗೆ ಅಂತ ಹೇಳ್ಬೇಕು, ಯಾವ ಕೈಗಾರಿಕಾ ಪ್ರದೇಶದಲ್ಲಿ ಆಗಿದೆ ಅಂತ ಹೇಳ್ಬೇಕು, ಯಾವಾಗ ಅಲಾಟ್ಮೆಂಟ್ ಆಯ್ತು, ಯಾವಾಗ ದುಡ್ಡು ಕಟ್ಟಿದಿರಿ, PC ಕೊಡ್ತಾ ಇರೋ ಕಾರಣ ಏನು, PC ಕೊಡೋದಕ್ಕೆ ಎಷ್ಟು ಪತ್ರಗಳು ಬಂದಿದ್ದೀರಿ, ಇವೆಲ್ಲ ದಾಖಲೆಗಳು ಕೊಟ್ಟರೆ we can take up with the concern departments. ಅದು ಅಂದ್ರೆ ನಿಮ್ಮ ತಪ್ಪು ಬಹಳ ಇರುತ್ತೆ, ನಮ್ಮ ತಪ್ಪು ಕಡಿಮೆ ಇರುತ್ತೆ. ನೀವು ಕರೆಕ್ಟಾಗಿ ಇಲಾಖೆಗಳಲ್ಲಿ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳೋಕೆ ಪ್ರಯತ್ನ ಮಾಡಿರಲ್ಲ, ಅದು ಬರುತ್ತೆ ಬಿಡಿ ಅಂತ ತಾತ್ಸಾರ ಮನೋಭಾವದಿಂದ ನೀವು ನೆಗ್ಲೆಕ್ಟ್ ಮಾಡಿರ್ಬೋದು, ಇಲ್ಲ ತಾನಾಗೆ ಬರುತ್ತೆ ಬಿಡಿ ಅನ್ನೋ ಮನೋಭಾವನೆ ಕೆಲವರು ಇರ್ಬೋದು. ಅದರಿಂದ ನಿಮ್ಮ ಸಮಸ್ಯೆಗಳನ್ನ ನಾವು ಕೊಟ್ರೆ, ನಾವು ಮೊನ್ನೆ ಮಂತ್ರಿಗಳ ಸಭೆಯಲ್ಲಿ ಚರ್ಚೆಯಾಗಿ ತೀರ್ಮಾನ ಆಗಿದೆ. SC STಗಳ ಕುಂದುಕೊರತೆಗಳನ್ನ ಬಗೆಹರಿಸಕ್ಕೆ ಒಂದು ಕಮಿಟಿ ಮಾಡ್ತಾರೆ, ಹೈ ಲೆವೆಲ್ ಕಮಿಟಿ ಮಾಡ್ತಿದ್ದಾರೆ. ಆ ಕಮಿಟಿ ಅಧ್ಯಕ್ಷರೇ C&I department principal secretary ಅವರು ಆಗ್ತಾ ಇದ್ದಾರೆ. ಅದರಿಂದ ನಾವು ಇವತ್ತು ನೀವೇನು ಅಹವಾಲು ಕೊಡ್ತೀವಿ ಅವನ್ನ ಆ ಕಮಿಟಿ ಮುಂದೆ ಇಡ್ತೀವಿ, ಪ್ರಿನ್ಸಿಪಲ್ ಸೆಕ್ರೆಟರಿ ಮುಂದೆ. ಆ ಒಂದು ಸಿಸ್ಟಮ್ಯಾಟಿಕ್ ಆಗಿ ನಾವೊಂದು ನಮ್ಮ ಸಮಸ್ಯೆಗಳನ್ನ ಅವ್ರ ಮುಂದೆ ಇಟ್ಟರೆ ಪರಿಹಾರ ಆಗುತ್ತೆ ಅನ್ನೋ ಆಶಾಭಾವನೆ ಡೆಫಿನೆಟ್ ಆಗೇ ಇರುತ್ತೆ. ಅದರಿಂದ ನಿಮ್ಮ ಸಮಸ್ಯೆಗಳು ನಾವು ಕೊಟ್ಟರೆ we can definitely take up with the concern agencies, departments. ಅಲ್ಲಿ KIADB ಇರ್ಬೋದು, KSSIDC ಇರ್ಬೋದು, ಬ್ಯಾಂಕ್ಗಳು, KSFC. ನಾವು ಒಬ್ಬರ easy to comments on KIADB, ನಮ್ಮ ತಪ್ಪುಗಳು ನಾವು ಸರಿ ಮಾಡ್ಕೋಬೇಕು. ಫಾರ್ ಎಕ್ಸಾಂಪಲ್, ಆ ಒಂದು ತಿಂಗಳೊಳಗೆ ನೀವು PC ತಗೋಬೇಕು ಅಂತ ಲೆಟರ್ ಕೊಟ್ಟಿರ್ತಾರೆ. ನಾವು 6 ತಿಂಗಳಾದ್ಮೇಲೆ ಹೋಗುದಿಲ್ಲ. 6 ತಿಂಗಳಾದ್ಮೇಲೆ ನಾವು PC ಕೊಡಿ ಅಂತ, ನೀವು 6 ತಿಂಗಳು ಒಂದು ತಿಂಗಳೊಳಗೆ ತಗೊಂಡಿಲ್ಲ, ನೀವು ಕ್ಯಾನ್ಸಲ್ ಮಾಡ್ತೀವಿ ಅಂತ ಎದುರಿಸ್ತಾರೆ, ಇಲ್ಲ ನೋಟಿಸ್ ಕೊಡ್ತಾರೆ. ನಮ್ಮ ತಪ್ಪುಗಳು ಸರಿಪಡಿಸ್ಕೊಂಡು ಬೇರೆಯವ್ರಿಗೆ ನಾವು ಪ್ರಶ್ನೆ ಮಾಡಬೇಕು. ನಮ್ಮ ತಪ್ಪುಗಳಿದ್ದಾಗ ಅವ್ರು ಪ್ರಶ್ನೆ ಮಾಡೋದು ಏನಾಗ್ತದೆ, ನಮ್ಮ ಮಿಸ್ಟೇಕ್ ನಾವು ಪಾಯಿಂಟ್ ಔಟ್ ಮಾಡಿ ಅವ್ರು ಶೆಲ್ಟರ್ ತಗೋತಾರೆ. ಇದಕ್ಕೆ ಅವಕಾಶ ಇರಬಾರ್ದು. ಅದರಿಂದ ನಿಮ್ಮ ಸಮಸ್ಯೆಗಳಿದ್ರೆ ಹೇಳಿ.
ಬೇರೆ ಬೇರೆ ಹಂತದಲ್ಲಿ ಉದ್ಯಮೆ ಮಾಡ್ತಾ ಇರ್ತೀರಿ. ಕೆಲವ್ರಿಗೆ ಅಲಾಟ್ಮೆಂಟ್ ಆಗಿರುತ್ತೆ, ಕೆಲವ್ರಿಗೆ ಅಲಾಟ್ಮೆಂಟ್ ಆಗ್ಲಿ ಅಂತ ಆಸ್ಪಿರೆಂಟ್ಸ್ ಇರ್ತೀರಿ, ಕೆಲವರು ಇಂಡಸ್ಟ್ರಿ ನಡೆಸ್ತಾ ಇರ್ತೀರಿ ಅವಾಗಲೇ, ಕೆಲವರು ಕನ್ಸ್ಟ್ರಕ್ಷನ್ ಸ್ಟೇಜ್ ಅಲ್ಲಿ ಇರ್ತೀರಿ, ಕೆಲವರು ಇಂಡಸ್ಟ್ರಿ ಮಾಡಿ ಮುಗಿಸಿರ್ತೀರಿ. ಆದ್ರೆ ಇದೆಲ್ಲ ಯಾಕೆ ಇಷ್ಟು ಎನ್ಕರೇಜ್ ಮಾಡ್ತಾ ಇದೀವಿ ನಿಮ್ಮನ್ನೆಲ್ಲ ಇಂಡಸ್ಟ್ರಿಯಲಿಸ್ಟ್ ಆಗೋದಕ್ಕೋಸ್ಕರ ಯಾಕೆ ಇಷ್ಟೊಂದು ಒತ್ತು ಕೊಡ್ತಾ ಇದೀವಿ, ಯಾಕೆ ಈ ಸಂಘಟನೆ ಇಷ್ಟು ನಮ್ಗಳು ಹಿಂದೆ ಬಿದ್ದಿದೆಯಲ್ಲ ಅಂತ ಕೆಲವರೆಲ್ಲ ಯೋಚನೆ ಮಾಡ್ಬೋದು. ಅದ್ಯಾಕೆ ಅಂದ್ರೆ ನಾವು ಸ್ವಲ್ಪ ಇತಿಹಾಸಕ್ಕೆ ಹೋಗ್ಬೇಕಾಗತ್ತೆ. ನೋಡಿ, ಶಿಕ್ಷಣ ಈ ದೇಶದಲ್ಲಿ ಸುಮಾರು 3000 ವರ್ಷಗಳು ಬ್ರಾಹ್ಮಣರಿಗೆ ಮಾತ್ರ ಮೀಸಲಾಗಿತ್ತು. ಇಲ್ಲಿ ಕೂತಿರೋರು ಯಾರೇ ಕೇಳ್ಕೋಬಹುದು, maximum 1 or 2 generations literates ನೀವೆಲ್ಲ, ಇನ್ಕ್ಲೂಡಿಂಗ್ my self. ನಮ್ಮ ತಾತ ಹೆಬ್ಬೆಟ್ಟು, ನಮ್ಮ ತಾತನಿಗೆ ಅಕ್ಷರ ಬರಲಿಲ್ಲ, ನಮ್ಮ ತಂದೆನೇ ಫಸ್ಟ್ ಜನರೇಷನ್ ಲಿಟ್ರೇಟ್.
ಇಲ್ಲಿ ಕೂತಿರೋ ಎಲ್ಲರೂ ಕೂಡ ಮ್ಯಾಕ್ಸಿಮಮ್ 1 or 2 generations. ಅದಕ್ಕೆ ಮುಂಚೆ ಲಿಟ್ರಸಿನೇ ಇಲ್ಲ. ಯಾಕೆಂದ್ರೆ ಅದು ಬ್ರಾಹ್ಮಣರಿಗೆ ಮಾತ್ರ ಮೀಸಲಾಗಿತ್ತು 6000 ವರ್ಷ. ವ್ಯಾಪಾರ ವೈಶ್ಯರಿಗೆ ಮೀಸಲಾಗಿತ್ತು, ಅಧಿಕಾರ ರಾಜಕಾರಣ ಕ್ಷತ್ರಿಯರಿಗೆ ಮೀಸಲಾಗಿತ್ತು, ಇನ್ನು ಉಳಿಕೆ ಸೇವೆ ಮಾಡೋ ಕೆಲಸಗಳು ನಮಗೆ ಮಾತ್ರ ಮೀಸಲಾಗಿತ್ತು. ಆದ್ರೆ ಈ ಒಂದು ವಿಚಾರ ಯಾವ ರೀತಿ ರೆವಲ್ಯೂಷನೈಸ್ ಆಯ್ತು ಅಂದ್ರೆ, ಒಂದು ಕ್ರಾಂತಿ, ಒಂದು ಚಳುವಳಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗೇನು ಈ ಸಂವಿಧಾನವನ್ನು ಕೊಟ್ಟರೋ ಅದರಿಂದ ನಮಗೆ ಒಂದು ರಕ್ಷಣೆ ಸಿಕ್ತು, ಒಂದು ಸ್ವಾತಂತ್ರ್ಯ ಕೂಡ ಸಿಕ್ತು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.